ಕಂಡಿರೋರು ಮಂಜುನಾಥ್ ಅವರು. ಅವ್ರು ಅದನ್ನು ಕಂಡಿರೋದಕ್ಕೆ ವಿರೋಧವಾಗಿ ಹೊಡೆಯೋರು ನಮ್ಮ ಬಾಬು ಅವರು. ಈಗ ಪ್ರಾರ್ಥನೆ.
ದೇಶ ವಿದೇಶ ವಿಕಲಿತ ಅನ್ಯೆ ಜಾಹ್ನವಿ ಜಮುನಾ ವಿಕಲಿತ ಕರುಣಾ, ಜಾಹ್ನವಿ ಜಮುನಾ ವಿಕಲಿತ ಕರುಣಾ, ಪುಣ್ಯ ಪೀಯೂಷ ಸ್ತನ್ಯವಾಹಿನಿ ದೇವಿ ಭುವನ ಮನಮೋಹಿನಿ, ನಿರ್ಮಲ ಸೂರ್ಯ ಕರೋಜ್ವಲ ಧರಣಿ ಜನಕ ಜನನಿ ಜನನಿ, ಜನಕ ಜನನಿ ಜನನಿ, ಜನಕ ಜನನಿ ಜನನಿ.
ಇದು ವೃತ್ತರಂಗಿ ಬೊಮ್ಮೆಯ ಪ್ರಾರ್ಥನೆ. ಇವರು ದೇವಿ ದೇವರನ್ನೇ ಪ್ರಾರ್ಥಿಸ್ತಿದ್ರು, ಕಂಪ್ನಿ ನಡೀಲಪ್ಪ ಭಾಳ ದಿವಸ ಅಂತ. ಹಾಗಾಗಿ ಮೊದ ಮೊದಲು ಪ್ರಾರ್ಥನೆಗಳು ದೇವರ ಬಗ್ಗೆ, ದೈವದ ಬಗ್ಗೆ, ಕರುಣೆಯ ಬಗ್ಗೆ, ಕಂಪ್ನಿ ನಡೀಲಿ ಅನ್ನೋದ್ರ ಬಗ್ಗೆ. ಆಮೇಲೆ ಗೊತ್ತಾಯಿತು ದೇವರು ಯಾರು ಅಷ್ಟು ನಮ್ಗೆ ಹೆಲ್ಪ್ ಮಾಡಲ್ಲ, ಹೆಲ್ಪ್ ಮಾಡಬೇಕಾದವ್ರು ಪ್ರೇಕ್ಷಕರೇ. ಅವರೇ ಟಿಕೆಟ್ ಕೊಟ್ಟರೆ ಮಾತ್ರ ಕಂಪ್ನಿ ನಡೆಯುತ್ತೆ, ದೇವರಿಂದ ದೇವಸ್ಥಾನ ನಡಿಬೋದು, ಕಂಪ್ನಿ ನಡೆಯೋದಿಲ್ಲ ಅಂತ ಬುದ್ಧಿ ನಮಗೆ ಭಾಳ ವಿಷಯದಲ್ಲಿ ಬಂತು. ಆವಾಗ ನಮ್ಮ ಕಂಬಾರಂಥವ್ರು ಹೇಳಿದರು, ಪ್ರೇಕ್ಷಕರನ್ನೇ ಮನಸ್ಸಲ್ಲಿಟ್ಟು ಪ್ರಾರ್ಥನೆ ಮಾಡಬೇಕು. ನಮಗೆ ಟಿಕೆಟ್ ಕೊಟ್ಟವನು ಅಲ್ಲಿದ್ದಾನೆ, ಅವನನ್ನೇ ನೋಡಪ್ಪ ನೀನು ಟಿಕೆಟ್ ಕೊಟ್ಟಿದ್ದರಿಂದ ನಮಗೆ ಬಾಡ್ ನಾಟಕ ಆಡೋಕ್ಕಾಯ್ತು ಅಂಥೇಳಿ ಆ ಜಾನಪದ ಶೈಲಿಯಲ್ಲಿ ಆ ಜೋಶ್ ಕೊಡೋದು. ನಾಟಕದಲ್ಲಿ ನಾವು ಕ್ಲಾಸಿಕಲ್ ಸಾಂಗಲ್ಲಿ ಆಡ್ತಿದ್ದಂಗೆ ಜನ ಬರ್ತಿದ್ದಂಗೆ ಹಂಗೆ ನಿದ್ದೆ ಹೋಗೋದು. ಇವ್ರನ್ನೆಲ್ಲ ಎಬ್ಬಿಸ್ಬೇಕಲ್ಲ, ಇವಾಗ ನಿಮ್ಗೆ ಚಪ್ಪಾಳೆ ತಟ್ಟಿ ಚಪ್ಪಾಳೆ ತಟ್ಟಿ ಅಂದಂಗೆ. ಆವಾಗ ನಾವು ಈ ಹಾಡನ್ನು ಬಳಸಿದ್ವಿ ಪ್ರಾರ್ಥನೆ.
ಶರಣು ಹೇಳಿವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬ್ಯಾಡಿ ಆಟದೊಳಗ, ಸದ್ದು ಗದ್ದಲ ಮಾಡಬ್ಯಾಡಿ ಆಟದೊಳಗ.
ಹೊಡಿ ಚಪ್ಪಾಳೆ.
ಸಣ್ಣ ಹುಡುಗರು ನಾವು ಬಣ್ಣಕ್ಕೆ ಹೆದರೋರು, ಇರಲಪ್ಪ ನಿಮ್ಮ ಪ್ರೀತಿ ನಮ್ಮ ಮ್ಯಾಗ.
ಬಣ್ಣ
ಸಣ್ಣ ಹುಡುಗರು ನಾವು ಬಣ್ಣಕ್ಕ ಹೆದರೋರು, ಇರಲಪ್ಪ ನಿಮ್ಮ ಪ್ರೀತಿ ನಮ್ಮ ಮ್ಯಾಲ. ಶರಣು ಹೇಳಿವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬ್ಯಾಡಿ ಆಟದೊಳಗ, ಸದ್ದು ಗದ್ದಲ ಮಾಡಬ್ಯಾಡಿ ಆಟದೊಳಗ.
ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ, ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ.
ಕೂತಿರೋ ಗಂಡು ಹೆಣ್ಣು ಭಕ್ತಿ ಸಭಾ ಇರಲಿ, ಇರಲಪ್ಪ ನಿಮ್ಮ ಪ್ರೀತಿ ನಮ್ಮ ಮ್ಯಾಲ. ಕೂತಿರೋ ಗಂಡು ಹೆಣ್ಣು ಭಕ್ತಿ ಸಭಾ ಇರಲಿ, ಇರಲಪ್ಪ ನಿಮ್ಮ ಪ್ರೀತಿ ನಮ್ಮ ಮ್ಯಾಲ. ಶರಣು ಹೇಳಿವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬ್ಯಾಡಿ.
ಆಟದೊಳಗ ಸದ್ದು ಗದ್ದಲ ಮಾಡಬ್ಯಾಡಿ ಆಟದೊಳಗ ಸದ್ದು ಗದ್ದಲ ಮಾಡಬ್ಯಾಡಿ ಆಟದೊಳಗ.
ಹೀಗೆ ಪ್ರಾರ್ಥನೆ ಕೂಡ ಬದಲಾಗ್ತಾ ಬಂತು. ಕ್ಲಾಸಿಕಲ್ ಟ್ಯೂನಲ್ಲಿ ಇದ್ದದ್ದನ್ನು ಜಾನಪದಕ್ಕೆ ತಂದ್ವಿ. ಆಮೇಲೆ ನಾಟಕದಲ್ಲಿ ಬಂದದ್ದು ಪ್ರೇಮಗೀತೆಗಳು. ಈ ಪ್ರೇಮಗೀತೆಗಳು ಕೂಡ ಎಷ್ಟು ಕ್ಲಾಸಿಕಲ್ ಆಗಿರೋದು ಅಂದರೆ ಪ್ರೇಯಸಿಗೆ ಬೇಜಾರಾಗ್ಬಿಡೋದು, ಬೇಗ ಮುಗಿಸಪ್ಪ ಹಾಡನ್ನು, ಎಷ್ಟು ಸಲ ಹೊಗಳ್ತೀಯ ನನಗೆ, ಪ್ರೀತಿ ಬಗ್ಗೆ ಏನಾದರೂ ಹೇಳು ಅಂತ. ಆವಾಗ ಬಂದಂಥ ದುಷ್ಯಂತ ಶಾಕುಂತಲೆ. ಏನು ವಿಶೇಷ ನನ್ನ ನಾಟಕದಲ್ಲಿ? ಕಂಪ್ನಿಯವರು ದುಷ್ಯಂತ ಶಾಕುಂತಲೆ ಮಾಡೋರು, ಪೌರಾಣಿಕ ನಾಟಕದವರು ದುಷ್ಯಂತ ಶಾಕುಂತಲೆ ಮಾಡೋರು, ವಿಲಾಸಿ ರಂಗಭೂಮಿಯವರು ದುಷ್ಯಂತ ಶಾಕಲೆ ಶಾಕುಂತಲೆ ಮಾಡೋರು. ಆಮೇಲೆ ಬಂದ ಹವ್ಯಾಸಿ ರಂಗಭೂಮಿಯವರು ಶಾಕುಂತಲೆಗೆ ಹೇಗೆ ಅನ್ನಿಸ್ತು, ಉಂಗುರ ಕಳ್ಕೊಂಡವನಿಗೆ ಏನು ಅನ್ನಿಸ್ತು, ಈ ಥರ ಅದನ್ನು ಇಂಟ್ರಿಕೇಟಾಗಿ ಮೊನ್ನೆ ಮೊನ್ನೆವ್ರಿಗೆ ವೆಂಕಟೇಶ್ ಮೂರ್ತಿಯವರು ಬರೆದ ಬ ನಿನಗೆ ನೀನೇ ಗೆಳತಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ನಿನಗೆ ನೀನೇ ಗೆಳತಿಯಲ್ಲಿ ಶಾಕುಂತಲೆ, ಸೀತೆ, ದ್ರೌಪದಿ ಮಾತಾಡ್ಕೊಳ್ತಾರೆ. ಹೇಗೆ ಅನ್ನಿಸ್ತು ನಿನಗೆ? ಶಾಕುಂತಲೆ ನಿನ್ನ ಹುಡ್ಕೊಂಡು ಬಂದಲ್ಲ ದುಷ್ಯಂತಲಿ ದಡ್ಡಿ, ಅವನು ನನಗೋಸ್ಕರ ಹುಡ್ಕೊಂಬರ್ಲಿಲ್ಲ, ಉಂಗ್ರಕ್ಕೋಸ್ಕರ ಹುಡ್ಕೊಂಡು ಬಂದ, ರಾಜಮಂತ್ರಿ ತಾನೇ ಅಂತ ಹೇಳ್ತಾರೆ. ಆಮೇಲೆ ಬಂದು ದ್ರೌಪದಿ ಆಯ್ತ, ಪಂಚಪಾಂಡವರು ನನ್ನ ಗಂಡಂದರು, ಆದರೆ ಕೀಚಕ ನನಗೆ ತೊಂದರೆ ಕೊಟ್ಟಾಗ ಯಾರೂ ನನ್ನ ಕಾಪಾಡಲಿಲ್ಲ, ಕೊನೆಗೆ ನಾನೇ ಅವನನ್ನು ಸಾಯಿಸಿ ಭೀಮನನ್ನು ಕರ್ಕೊಬರೋಕ್ಕಾಯ್ತು. ಆಗ ಸೀತೆ ಹೇಳ್ತಾಳೆ, ನಿಮ್ಮದೆಲ್ಲ ವಾಸಿ, ಲಂಕೆಯಿಂದ ಬಂದಾಗ ನನಗೆ ಅಯೋಧ್ಯೆಯಲ್ಲಿ ಭಾಳ ಸನ್ಮಾನ ಆಗುತ್ತೆ ಅಂದ್ಕೊಂಡೆ, ನನಗೆ ಅಗ್ನಿ ಪರೀಕ್ಷೆ ಮಾಡಿಸಿದರು ಅಂತ. ನಾಟಕ ಬೆಳೆದು ಬಂದ ರೀತಿ ಒಂದು ಕಾಲದಲ್ಲಿ ಯಾರನ್ನ ಹೈಲೈಟ್ ಮಾಡ್ತಿದ್ವಿ, ಅದನ್ನು ಮಾಡ್ತಿದ್ವಿ, ಅದರ ಅಂತರಾಳವನ್ನು ತಿಳ್ಕೊಳ್ಳೋದು ಹವ್ಯಾಸಿ ರಂಗಭೂಮಿ. ಹೀಗೆ ಬಂದ ಪ್ರೇಮಗೀತೆಗಳಲ್ಲಿ ಆ ಕಂಪ್ನಿಯಲ್ಲಿ ಶಕುಂತಲ ದುಷ್ಯಂತದ ಹಾಡನ್ನು ಆ ಕ್ಲಾಸಿಕಲ್ ಫಾರ್ಮಲ್ಲಿ ಹೇಗೆ ಹಾಡ್ತಿದ್ರು.
ಯಾರೆಲೆ ನೀನಿಯೇ ನಾರಿ ಮಣಿಯೇ ಎನ್ನರಗಿಣಿಯೇ, ನಾರಿ ಮಣಿಯೇ ಎನ್ನರಗಿಣಿಯೇ, ಯಾರೆಲೆ ನೀಯೇ. ಚಿತ್ತವಂ ಭ್ರಮಿಸುವ ಮೋಹಕ ಸುಂದರಿ, ಚಿತ್ತವಂ ಭ್ರಮಿಸುವ ಮೋಹಕ ಸುಂದರಿ, ನೀನಾರೆಂದು ಬೇಳೆಯನ್ನರಸಿ, ನೀನಾರೆಂದು ಬೇಳೆಯನ್ನರಸಿ, ನೀನಾರೆಂದು ಬೇಳೆಯನ್ನರಸಿ, ನೀನಾರೆಂದು ಬೇಳೆಯನ್ನರಸಿ, ಯಾರೆಲೆ ನೀಯೇ ನಾರಿ ಮಣಿಯೇ, ನಾರಿ ಮಣಿಯೇ ಎನ್ನರಗಿಣಿಯೇ, ನಾರಿಮಣಿಯೇ ಎನ್ನರಗಿಣಿಯೇ ಯಾರೆಲೆ ನೀರೇ.
ನೋಡಿ, ಹಾಡಿದೆ ತಕ್ಕಂಗೆ ಶಾಸ್ತ್ರೀಯ ಸಂಗೀತದಲ್ಲಿ ಹಾಡ್ತಿದ್ದ ಹಾಡನ್ನು ನಾವು ಜನಪದದಲ್ಲಿ ಹಳ್ಳಿಗಳಿಗೆ ದುಷ್ಯಂತ ಶಾಕು ತಗೊಂಡು ಹೋಗಬೇಕು ಅಂತಂದಾಗ ಇದೇ ಹಾಡಿನ ರಾಗ ಸ್ಟೈಲ್ ಹೇಗೆ ಬದಲಾಗ್ತದೆ ನೋಡ್ರಿ. ನಮ್ಮನ್ನು ರಂಗ ಸಂಗೀತ ಯಾಕೆ ಉಳಿಯುತ್ತೆ ಅಂದರೆ ಆಗಾಗ ನಾವು ಸ್ಟೆಪ್ ಅಪ್ ಮಾಡಿಕೊಂಡು ಅದನ್ನು ಬೆಳೆಸ್ಕೊಂಡು ಬಂದ್ವಿ. ಇದೇ ನೋಡಿ ಹಾಡಿದೆ, ಯಾರೆಲ್ಲ ನೀರೇ ನಾನು ಹಾಡೋ ಸ್ಟೈಲಾಗೆ. ಯಾರೆಲ್ಲ ನೀರೇ ನಾರಿ ಮಣಿಯ, ಯಾರೆಲ್ಲ ನೀರೇ ನಾರಿ ಮಣಿಯ, ಎನರಗಿಣಿಯ ಮಣಿಯ,
ಎನ್ನರಗಿಣಿಯೇ ಮಣಿಯೇ,
ಯಾರೆಲ್ಲ ನೀರೇ ನಾರಿ ಮಣಿಯ, ಎನರಗಿಣಿಯ ಮಣಿಯ.
ಎನ್ನರಗಿಣಿಯೇ ಮಣಿಯೇ,
ಕಣ್ವ ಋಷಿಯ ಸಾಕು ಮಗಳು, ಕಣ್ವ ಋಷಿಯ ಸಾಕು ಮಗಳು, ಪೆಸರು ಶಾಕುಂತಳೆ, ಪೆಸರು ಸಾಕು ಅಂತಲೇ.
ಶಾಕುಂತಲೆ
ಪರ್ಣ ಕುಟಿಯೋಳ್ ಇಲ್ಲ ಪಿತನೋ, ಪರ್ಣ ಕುಟಿಯೋಳ್ ಇಲ್ಲ ಪಿತನೋ, ಪ್ರಭುವು ನೀನು ಮನ್ನಿಸೋ.
ಪ್ರಭು ನೀನು ಮನ್ನಿಸು.
ಆಹಾ, ಹೀಗೆ ಪ್ರೀತಿ ಆಯಿತು ಇಬ್ಬರಿಗೂ. ದುಷ್ಯಂತ ವಾಪಸ್ ಹೋಗಬೇಕಾಗಿದೆ, ಅವನ್ ಚಾರಿಯಟ್ ವೆಯ್ಟ್ ಮಾಡ್ತಾ ಇದೆ. ಶಾಕುಂತಲದ ಬಂದೇನೋ ಪ್ರೀತಿ ಮಾಡಿಬಿಟ್ಟಿಯಲ್ಲಪ್ಪ, ಮುಂದೆ ನನ್ನ ಗತಿ ಏನು? ಎನ್ನ ರಸನೆ ಪ್ರಾಣಕಾಂತ ತೊರೆದು ನೀನು ಎಲ್ಲಿ ಹೋದೆ? ಹಾಡಿ ಹಾಡಿ ಕೋರಸು. ಎನ್ನ ರಸನೆ ಪ್ರಾಣಕಾಂತ ತೊರೆದು ನೀನು ಎಲ್ಲಿ ಹೋದೆ? ಆ ಚಿಂತಿಸಬೇಡ, ಅರಮನೆಗೆ ಹೋಗಿ ನಾನು ನಿನ್ನ ಕಾರ್ಕಳಿಸಿ ಕರೆದು ಗೊಂಬೆ.
ಆ
ಏ ಅರಮನೆಗೆ ಹೋಗಿ ನಾನು ನಿನ್ನ ಕಾರ್ಕಳಿಸಿ ಕರೆದು ಗೊಂಬೆ. ಎನ್ನಾಣೆ ನಂಬುನಿಯೇ ಕೊರಸು, ಎನ್ನಾಣೆ ನಂಬುನಿಯೇ,
ಎನ್ನಾನೆ ನಂಬುನಿ ನಿನ್ನಾಸೆ ನಡೆಸುವೆ,
ನಿನ್ನಾಸೆ ನಡೆಸುವೆ, ದರ್ಶು ನೀನು ಎನ್ನ ಮುದ್ರಿಕೆ.
ಧರಿಸು ನೀನು ಎನ್ನ ಮುದ್ರಿಕೆ.
ಮುದ್ರಿಕೆ ಕೊಟ್ಟ ಹೋಗೇ ಬಿಟ್ಟ. ಹೋದವನು ಏನಾಯ್ತು ಮರ್ತೇ ಬಿಟ್ಟ. ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ಇದ್ಲು ಪಾಪ ಸಾಕುಂತೆ, ಬರ್ಲೇ ಇಲ್ಲ.
ಆಗ ಯಾರೋ ಮೀನು ಹಿಡ್ಕೊಂಡೋಗಿ ಫ್ರೈ ಮಾಡಿಕೊಟ್ರಂತೆ ದುಷ್ಯಂತನಿಗೆ. ಕರೆಕ್ಟಾಗಿ ಫ್ರೈ ಓಪನ್ ಮಾಡ್ತಾನೆ, ಅಲ್ಲಿ ಉಂಗುರ. ಇದೆಲ್ಲೋ ನೋಡ್ದಂಗೈತಲ್ಲ, ಯಾರ್ದೋ ಉಂಗುರ ಇದ್ದಂಗೈತಲ್ಲ. ಓಹೋ, ತುಂಬ ಉಂಗುರಗಳ ಎಲ್ಲೆಲ್ಲೋ ಕೊಟ್ಬಿಟ್ಟಿದ್ದೀನಿ, ಹೆಂಗೆ ಜ್ಞಾಪಕ ಇಟ್ಕೊಳ್ಳೋದು? ಇದು ಕಣ್ವ ಋಷಿಯ ಸಾಕು ಮಗಳು, ಕಣ್ವ ಋಷಿಯ ಸಾಕು ಮಗಳು, ಪೆಸರು ಸಾಕುಂತಲೇ, ಅಡ್ರಿ ಕೊರಸು ಪೆಸರು ಸಾಕುಂತಲೇ, ಪರ್ಣ ಕುಟಿಯೋಳ್ ಇಲ್ಲ ಪಿತನೋ, ಪರ್ಣ ಕುಟಿಯೋಳ್ ಇಲ್ಲ ಪಿತನೋ, ಪ್ರಭು ನೀನು ಮನ್ನಿಸೋ.
ಪ್ರಭು ನೀನು ಮನ್ನಿಸು.
ಆದ್ರೆ ಕೊನೆಗೊಂದು ಮಾತು ಹೇಳಿದ್ದ ರಾಜ, ಏನು? ಅರಮನೆಗೆ ಹೋಗಿ ನಾನು ನಿನ್ನ ಕರ್ಕಳಿಸಿ ಕರೆದುಕೊಂಡೆ, ಅರಮನೆಗೆ ಹೋಗಿ ನಾನು ನಿನ್ನ ಕರ್ಕಳಿಸಿ ಕರೆದುಕೊಂಡೆ, ಎನ್ನಾನೆ ನಂಬುನಿ, ಎನ್ನಾನೆ ನಂಬುನಿ, ನಿನ್ನ ನಾನು ಮರೆಯಲಾರೆ, ನಿನ್ನ ನಾನು ಮರೆಯಲಾರೆ. ಅದು ಪಿಕ್ಚರ್ ಆಯ್ತೆ ಹೊರತು ಅವನು ಮರ್ತೇ ಬಿಟ್ಟ. ಹೀಗೆ ಹಾಡುಗಳು ಹಾಗೆ ಬೆಳೀತಾ ಬೆಳೀತಾ ಬಂತು. ಆಮೇಲೆ ಬಂದದ್ದು ನೋಡ್ರಿ, ಇದೆಲ್ಲ ಇದು ಹೆಂಗೆ ಅಂದರೆ ಈ ನಾಟಕಗಳೆಲ್ಲ ಈ ನಮ್ಮ ವೆಜಿಟೇರಿಯನ್ ನಾಟಕಗಳು. ಆಮೇಲೆ ಪೌರಾಣಿಕ ನಾಟಕ ಬಂದು ಅದು ಸ್ಟೈಲೇ ಬೇರೆ ಬಿಡ್ರಿ, ನಾನ್ ವೆಜ್ಜು ಪೌರಾಣಿಕ ನಾಟಕ, ದುರ್ಯೋಧನ, ಭೀಮ, ರಾವಣ. ಆ ಆ ಪೌರಾಣಿಕ ನಾಟಕದಲ್ಲಿ ಆ ದುರ್ಯೋಧನ ತನಗೆ ರಾಜ್ಯ ಸಿಕ್ಕಿದೆ ಅನ್ನೋದನ್ನ ನಾನ್ ವೆಜ್ ಸ್ಟೈಲಲ್ಲಿ ಹೇಳ್ತಾರೆ.
ಭಲರೆ ಮೆರೆವೆ ಸುಖದಿ, ಭಲರೆ ಮೆರೆವೆ ಸುಖದಿ, ಇದರೆಯೊಳ್ಳು ಭಲರೆ ಭಲರೆ ಬಹು ಸಾಹಸದ್ಯೋದಲ್ ಭಲರೆ ಮೆರೆವೆ ಸುಖದಿ, ಇದರೆಯೊಳ್ಳು ಭಲರೆ ಭಲರೆ ಬಹು ಸಾಹಸದ್ಯೋದಲ್ ಭಲರೆ ಮೆರೆವೆ ಸುಖದಿ. ಆ ಭೀಷ್ಮ ದ್ರೋಣ ಕುರುಪಿತ ಶ್ರೇಷ್ಠ ಭಲೆ ಭೀಷ್ಮ ದ್ರೋಣ ಕುರುಪಿತ ಶ್ರೇಷ್ಠ ದುಷ್ಕೋಶ ಶಕುನಿ ಬೆಂಬಲ ಎನಗಿರೆ. ಆ ಭೀಷ್ಮ ದ್ರೋಣ ಕುರುಪಿತ ಶ್ರೇಷ್ಠ ದುಷ್ಕೋಶ ಶಕುನಿ ಬೆಂಬಲ ಎನಗಿರೆ, ಧರಣಿಯ ನಾಳುವೆ ವೈಭವದಿ, ಧರಣಿಯ ನಾಳುವೆ ವೈಭವದಿ, ಪರಿ ಪರಿ ವಿಧದಲ್ಲಿ ಮೆರೆವೆನು ನಾನು, ಪರಿ ಪರಿ ವಿಧದಲ್ಲಿ ಮೆರೆವೆನು ನಾನು, ಭಲರೆ ಮೆರೆವೆ ಸುಖದಿ, ಇದರೆಯುಳ್ಳು ಭಲರೆ ಭಲರೆ ಸಾಹಸದಿಂದ ಅಲರೆ ಮೆರವೆ ಸುಖದಿ. ಕೇಳು ಮುರಹರಿಯೇ, ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ರಾಜ್ಯವ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ರಾಜ್ಯವ. ನೆಲವನು ಕೊಡೆನು ಛಲವನು ಬಿಡೆನು, ಆ ನೆಲವನು ಕೊಡೆನು ಛಲವನು ಬಿಡೆನು, ಛಲದಿಂಜಯಿಸಿ ಗೆಲುಮುದದಲಿನ ಕೊಡುವುದಿಲ್ಲವೋ ರಾಜ್ಯವ. ಬರಿಯ ಮಾತಿದು ದುರಾಂತದೊಳು ಬಿಡುವುದಿಲ್ಲವೋ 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 ರಾಜ್ಯವ ರಾಜ್ಯವ ರಾಜ್ಯವ.
ಆಹಾ, ಹೊಡಿರಿ ಚಪ್ಪಾಳೆ. ಈಗ ಈ ವಯ್ಯ ಇರೋರು ಇದೇ ಹಾಡು ಹೇಳ್ದಂಗೆ ಕಾಣ್ತದೆ. ಈಗ ನಮ್ಮನ್ನು ಆಳೋರೆಲ್ಲ ಹಿಂಗೆ ಹೇಳ್ತಿರ್ಬೇಕು ಹಾಡ, ಅವ್ರಿಗೆಲ್ಲ ಈ ಪದ ಹೇಳ್ಕೊಟ್ಟಿದ್ರೆ ಚೆನ್ನಾಗಿತ್ತು ಅನಿಸ್ತದೆ. ಇದಾದ ಮೇಲೆ ಬರುತ್ತೆ ನೋಡ್ರಿ ನಮ್ಮ ರಂಗಭೂಮಿಯ ಸಾಮಾಜಿಕ ಕಳಕಳಿ. ನಾಗರಾಜಮೂರ್ತಿ ಏನಾರು ಅರ್ಜೆಂಟ್ ಇದೆಯೇನಪ್ಪ? ಇಲ್ಲ ತಾನೇ? ಹಾಂ, ಏನು ಹೇಳಿ? ಅದೇ ನಾನು ಜಾಸ್ತಿ ಆಡಲ್ಲ, ಪೇಮೆಂಟು ಕಡಿಮೆ ತಾನೆ. ಹಾಂ ಸರಿ. ಆಮೇಲೆ ಅದಕ್ಕೆ ನೆಕ್ಸ್ಟು ನಿಮ್ಗೆ ಬೋರ್ ಆದರೆ ಒಂದು ಸಲ ಚಪ್ಪಾಳೆ ಹೊಡೆದ್ಬಿಡಿ, ಹೊರ್ಟೋಗ್ಬಿಡ್ತೀವಿ. ಹಾಂ ನಿಮ್ಗೆ ಬೋರ್ ಆಗ್ತಿದ್ರೆ ನಾವು ಹೇಳ, ಯಾಕಂದರೆ ನಮ್ಮದು ಪೇಮೆಂಟ್ಗೆ ಆಡೋದು ನಾವು. ಇದಾದಮೇಲೆ ಸಾಮಾಜಿಕ ಕಳಕಳಿ, ಹಿರಣ್ಣಯ್ಯನವರು ಲಂಚಾವತಾರ, ಭ್ರಷ್ಟಾಚಾರ ಏನೇನು ನಮ್ಮ ಸುತ್ತ ನಡೀತಾ ಇದೆ ಅದನ್ನೇ ನಾಟಕ ಮಾಡಿದರು. ಇದು ರಂಗಭೂಮಿಲಿ ಒಂದು ದೊಡ್ಡ ಟರ್ನ್. ಇವತ್ತು ನಾವು ಇವತ್ತು ವಿಶ್ವ ರಂಗಭೂಮಿ ದಿ ದಿನಾಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾವನೋ ಒಬ್ಬ ನಗೆ ಹಬ್ಬ ಮಾಡಿದವನಿಗೆ ಕಲ್ಲೊಡಿತಾರೆ ಮಹಾರಾಷ್ಟ್ರ. ಹುಗಿರಿ ಕ್ಯಾಕರ್ಸಿ ಬಡ್ಡಿ ಮಕ್ಕಳಿಗೆ. ನಗೆ ಏನು ಅಂತ ತಿಳ್ಕೊಳ್ದೇ ಇರೋರು ದೇಶ ಆಳ್ತಾವ್ರೆ. ಈ ಬಡ್ಡಿ ಮಕ್ಕಳಿಗೆ ನಾವು ಹೊಗಳ್ಕೊಂಡು ಬದುಕಬೇಕು ಅಂತ ಆ ಸ್ಥಿತಿ ರಂಗಭೂಮಿಗೆ ಯಾವತ್ತೂ ಬರೋದಿಲ್ಲ ಅಂತ ಹೇಳಿ ಈಗ ಆವತ್ತಿನ ಒಂದು ಸಾಮಾಜಿಕ ತೊಂದರೆ ಏನಿತ್ತು, ಕುಡಿತನ, ಕುಡಿತ ಭಾರಿ ದೊಡ್ಡದು. ಅದನ್ನು ಹಿರಣ್ಣಯ್ಯನ ಸದಾರಾಮೇಲೆ ಹಾಡಿದ ಹಾಡನ್ನು ಈಗ ನಿಮಗೆ ಕೊಡ್ತೀವಿ. ದಯವಿಟ್ಟು ಹಾಡು ಕೇಳಿದ ತಕ್ಷಣ ಮನೆಗೆ ಹೋಗಿ ಅದರಿಂದ ಮೋಟಿವೇಟ್ ಆಗಿ ಬಾರ್ಗೆ ಹೋಗಬೇಡಿ.
ಸುಖವೀವ ಸುರಪಾನವಿದೆ ಸ್ವರ್ಗ ಸಮಾನಂ, ಆಡಿಸಿ ಕಾಡಿಸಿ ತೆಗೆದಾಡಿಸಿ ತಡಕಾಡಿಸಿ ತಲೆದೂಗಿ ಸೋಪಾನಂ, ತಂಪಿನ ಪಾನಂ ತನು ತಂಪಿನ ಪಾನಂ. ಸುರನಾರಿಯ ತಲೆ ಹಾರಿಸಿ ಪರಿದೋಡಿದ ಜ್ಞಾನಂ, ಈ ಲೋಕದ ಇದು ಒಂದೇ ಅಮೃತ ಪಾನಂ. ಬರಿ ಮಾತಿನ ಜನಯಂತರಿವರು ಇದರ ವಿಮಾನಂ, ಸರ್ಕಾರದ ವರಮಾನದೊಳಿದು ಉತ್ತಮ ಸ್ಥಾನಂ. ಇಂಡಿಯದೊಳಗೆಲ್ಲರಿಗಿದು ದೈವ ಸಮಾನಂ. ನಮ್ಮ ಇಂಡಿಯದೊಳಗೆಲ್ಲರಿಗಿದು ದೈವ ಸಮಾನಂ. ತಂಪಿನ ಪಾನಂ, ತನು ತಂಪಿನ ಪಾನಂ. Government is welcoming its increasing income. Great Indian enchanting blood purification. Best possible balancing brain stimulation. Well, nobody should suspect my notification. If anybody wants anything else, uh, anybody there, let him question me. My gratification, my gratification, my gratification.
ಆ Nagaraj Murthy, ನಾವು ಇನ್ನೂ ಒಂದು ಐದು ನಿಮಿಷ ಮಾಡ್ಕೊಂಡಿದ್ದೀವಿ. ನೀನು ಹೇಳಿದ್ದಕ್ಕೆ ನಾವು ಇಲ್ಲೇ ನಿಲ್ಲಿಸ್ತೀವಿ, ಯಾಕಂದರೆ ಜನ ನಿಲ್ಲಿಸೋ.